Hi friends, welcome to Kannada moral stories. ಇದು ಕಥೆಯಲ್ಲ, ನಿಜವಾಗಿಯೂ ನಡೆದ ಘಟನೆ. ಒಂದು ಮಗುವಿನ ಕಣ್ಣೀರು ಮತ್ತು ಒಬ್ಬ ಅಜ್ಜಿಯ ರಾಕ್ಷಸಿ ಕೃತ್ಯ. ನಿಮಗೆ ಆ ಮಗುವಿನ ಕಣ್ಣೀರು ಮತ್ತು ಅಜ್ಜಿಯ ಮನಸ್ತತ್ವ ತಿಳಿಸಬೇಕೆಂದು ಈ ಕತೆ ಬರೆಯುತ್ತಿದ್ದೇನೆ. ನಿಮಗೆ ಏನು ಅನ್ನಿಸುತ್ತದೆ ಒಂದು ಪುಟ್ಟ ಕಾಮೆಂಟಲ್ಲಿ ನನಗೆ ತಿಳಿಸಿ ಮತ್ತು ಆ ಮಗುವಿಗೆ ನಿಮ್ಮ ಆಶೀರ್ವಾದವಿರಲಿ ಸದಾ. ನನ್ನ ಹೆಸರು ಐಶ್ವರ್ಯ. ನನಗೆ ಆಗ ಹತ್ತು ವರ್ಷ. ನಾನು ಪ್ರತಿದಿನ ಸೈಕಲ್ನಲ್ಲೇ ಸ್ಕೂಲ್ಗೆ ಹೋಗುತ್ತಿದ್ದೆ. ಅಂದು ನಾನು ಬೆಳಿಗ್ಗೆ ಸ್ನಾನ ಮಾಡಿ ತಿಂಡಿ ತಿಂದು ಸೈಕಲ್ನಲ್ಲಿ ಸ್ಕೂಲ್ಗೆ ಹೊರಟಾಗ ರೋಡ್ನಲ್ಲಿ ಒಂದು ಚಿಕ್ಕ ಆಕ್ಸಿಡೆಂಟ್. ನಾನು ಸೈಕಲ್ನಿಂದ ಕೆಳಗೆ ಬಿದ್ದೆ. ನನಗೇನೂ ಆಗಲಿಲ್ಲ. ಆದರೂ ನಾನು ಎದ್ದು ಮನೆಗೆ ವಾಪಸ್ ಬಂದೆ. ನಮ್ಮ ತಂದೆ ನನ್ನನ್ನು ಅವರ ಗಾಡಿಯಲ್ಲಿ ಸ್ಕೂಲ್ಗೆ ಡ್ರಾಪ್ ಮಾಡಿದರು. ಇನ್ನೂ ಪ್ರೇಯರ್ ನಡೆಯುತ್ತಲೇ ಇತ್ತು. ಅಷ್ಟರಲ್ಲಿ ನಾನು ತಲೆ ಸುತ್ತು ಬಂದು ಅಲ್ಲೇ ಬಿದ್ದುಬಿಟ್ಟೆ. ನಂತರ ಸ್ಕೂಲ್ನವರು ಮನೆಗೆ ಫೋನ್ ಮಾಡಿ ಅಪ್ಪ ಅಮ್ಮನನ್ನು ಕರೆಸುತ್ತಾರೆ. ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾರೆ. ಡಾಕ್ಟರ್ ಹೇಳಿದರು, ಏನೂ ಆಗಿಲ್ಲ, ಮಗು ಸ್ವಲ್ಪ ಹೆದರಿಕೊಂಡಿರಬಹುದು ಅಷ್ಟೇ. ಆದರೂ ಎಲ್ಲ ಬ್ಲಡ್ ಟೆಸ್ಟ್ಗಳನ್ನು ಮಾಡಿದರು. ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇತ್ತು. ನಂತರ ನಾನು ಸ್ಕೂಲ್ಗೆ ಹೋಗತೊಡಗಿದ್ದೆ. ಒಂದು ವಾರದ ನಂತರ ನನಗೆ ವಿಪರೀತವಾದ ಕಾಲು ನೋವು ಶುರುವಾಯಿತು. ಹಾಸ್ಪಿಟಲ್ಗೆ ಹೋಗಿ ತೋರಿಸಿದೆವು. ಅವರು ಮಾತ್ರೆ, ಇಂಜೆಕ್ಷನ್ಸ್ ಕೊಟ್ಟರು. ಏನು ತಗೊಂಡ್ರೂ ಕಾಲು ನೋವು ಮಾತ್ರ ಕಡಿಮೆ ಆಗಲಿಲ್ಲ. ಆ ದಿನ ಕ್ರಿಸ್ಮಸ್, ಜನರೆಲ್ಲ ಹಬ್ಬ ಆಚರಿಸುತ್ತಾ ಇದ್ದರು. ನಾವು ಮಾತ್ರ ಹಾಸ್ಪಿಟಲ್ ಸುತ್ತುತ್ತಿದ್ದೆವು. ಡಾಕ್ಟರ್ ನನ್ನನ್ನು ನೋಡಿದ ತಕ್ಷಣ ಅವರಿಗೆ ಏನೋ ವಿಚಿತ್ರ ಅನ್ನಿಸಿತಂತೆ. ಅವರು ತಕ್ಷಣ ಈ ರೀತಿ ಹೇಳಿದರು, ಮಗುವಿಗೆ ನೋವು ತುಂಬ ಜಾಸ್ತಿ ಇದೆ, ಅವಳಿಂದ ನಡೆಯಲು ಸಹ ಆಗುತ್ತಿಲ್ಲ, ನೀವು ತಕ್ಷಣ ಅಡ್ಮಿಟ್ ಮಾಡಿ. ನಮಗೆ ತುಂಬ ಗಾಬರಿಯಾಯಿತು. ಇಷ್ಟು ಚಿಕ್ಕ ನೋವಿಗೆ ಯಾರಾದರೂ ಅಡ್ಮಿಟ್ ಮಾಡುತ್ತಾರೆಯೇ? ಇದೇ ರೀತಿ ದೊಡ್ಡ ಹಾಸ್ಪಿಟಲ್ಗೆ ಬಂದರೆ ಅವರು ಇದೇ ರೀತಿ ಮಾಡ್ತಾರೆ ಅನ್ನಿಸ್ತಿತ್ತು. ನಮ್ಮ ಅಪ್ಪ ಅಮ್ಮನಿಗೆ ಫೋನ್ ಮಾಡಿ ಎಲ್ಲ ವಿಷಯ ತಿಳಿಸಿದರು. ಅವರಿಬ್ಬರು ಮಾತನಾಡಿಕೊಂಡು ಸರಿ ಎಂದು ಹೇಳಿ ನನ್ನನ್ನು ಅಲ್ಲೇ ಅಡ್ಮಿಟ್ ಮಾಡಿದರು. ಆಸ್ಪತ್ರೆಯಲ್ಲಿ ಮತ್ತೆ ಎಲ್ಲ ರೀತಿಯ ಟೆಸ್ಟುಗಳನ್ನು ಮಾಡಿದರು. ನಂತರ ನನ್ನ ಕಾಲಿಗೆ ಕೆಲವು ಕೆ ಜಿಗಳ ಭಾರವನ್ನು ಕಟ್ಟಿ ನೇತು ಹಾಕಿದರು. ಇದರಿಂದ ನೋವು ಕಡಿಮೆ ಆಗುತ್ತದೆ ಎಂದರು. ಆದರೆ ನೋವು ಕಡಿಮೆ ಆಗಲಿಲ್ಲ, ಇನ್ನೂ ಜಾಸ್ತಿಯಾಯಿತು. ಎಷ್ಟೇ ಔಷಧಿ ಕೊಟ್ಟರೂ ನೋವು ಮಾತ್ರ ಕಡಿಮೆ ಆಗುತ್ತಿರಲಿಲ್ಲ. ಡಾಕ್ಟರ್ಗೆ ಅರ್ಥವಾಗಲಿಲ್ಲ ಏನಾಗ್ತಾ ಇದೆ. ಫಿಸಿಯೋಥೆರಪಿಸ್ಟ್ ಕೂಡ ಬಂದರು, ಎಕ್ಸಸೈಸ್ ಕೂಡ ಮಾಡಿಸಿದರು, ಏನೂ ಪ್ರಯೋಜನವಿಲ್ಲ. ನನ್ನ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡುತ್ತಿತ್ತು. ಎರಡು ದಿನದಿಂದ ನಮ್ಮ ತಾಯಿ ಆಸ್ಪತ್ರೆಯಲ್ಲೇ ಇದ್ದರು ನನ್ನ ಜೊತೆಯಲ್ಲಿ.
ನಂತರ ಅವರು, ನಾನು ಸ್ನಾನ ಮಾಡಿ ಬರುತ್ತೇನೆ, ಎರಡು ದಿನ ಆಯಿತು ಸ್ನಾನ ಮಾಡಿಲ್ಲ ಅಂತ ಮನೆಗೆ ಹೋದರು. ನಮ್ಮ ತಂದೆಯನ್ನು ಆಸ್ಪತ್ರೆಯಲ್ಲಿ ಬಿಟ್ಟು ನಮ್ಮ ತಾಯಿ ಹೊರಟ ಐದೇ ನಿಮಿಷಕ್ಕೆ ರಿಪೋರ್ಟ್ ಬಂತು. ಡಾಕ್ಟರ್ ಹೇಳಿದ ಮಾತನ್ನು ಕೇಳಿ ನಮ್ಮ ತಂದೆ ಅಲ್ಲೇ ಕುಸಿದು ಬಿದ್ದರು. ಅವರಿಗೆ ಏನು ಮಾತನಾಡಬೇಕೆಂದು ತೋಚಲೇ ಇಲ್ಲ. ತಕ್ಷಣ ನನ್ನ ಅಮ್ಮನಿಗೆ ಫೋನ್ ಮಾಡಿ ಕರೆಯುತ್ತಾರೆ. ನನ್ನ ತಾಯಿ ಹೋದ ಅರ್ಧ ಗಂಟೆಯಲ್ಲೇ ಮತ್ತೆ ವಾಪಸ್ ಬಂದರು. ಆಗ ನನ್ನ ತಂದೆ ಹೊರಗಡೆ ಕುಳಿತು ಜೋರಾಗಿ ಅಳುತ್ತಿದ್ದರು. ತಾಯಿ ಕೇಳಿದರು, ಏನಾಯಿತು, ಯಾಕೆ ಅಳ್ತಾ ಇದೀಯಾ, ರಿಪೋರ್ಟ್ ಬಂದ, ಡಾಕ್ಟರ್ ಏನು ಹೇಳಿದರು? ನಂತರ ಇಬ್ಬರು ಸೇರಿ ಡಾಕ್ಟರ್ ಬಳಿ ಹೋಗುತ್ತಾರೆ. ಡಾಕ್ಟರ್, ರಿಪೋರ್ಟ್ನಲ್ಲಿ ಏನಿದೆ, ನನ್ನ ಮಗುವಿಗೆ ಏನಾಗಿದೆ? ಆಗ ಡಾಕ್ಟರ್ ಹೇಳುತ್ತಾರೆ, ನೀವು ಗಾಬರಿಯಾಗಬೇಡಿ, ಕುಳಿತುಕೊಳ್ಳಿ, ನಿಧಾನವಾಗಿ ನನ್ನ ಮಾತನ್ನು ಕೇಳಿಸಿಕೊಳ್ಳಿ. ನಿಮ್ಮ ಮಗುವಿನ ಪರಿಸ್ಥಿತಿ ತುಂಬ ಕ್ರಿಟಿಕಲ್ ಆಗಿದೆ. ಮಗುವಿನ ರಿಪೋರ್ಟಲ್ಲಿ ತುಂಬ ತೊಂದರೆ ಇದೆ. ನಿಮ್ಮ ಮಗುವಿಗೆ ಲುಕೀಮಿಯಾ. ಹಾಗಂದರೆ ಏನು, ನಾವೇನು ಮಾಡಬೇಕು, ಟ್ರೀಟ್ಮೆಂಟ್ ಕೊಡಿ. ಆಗ ಅವರು ನಮಗೆ ಸ್ಪಷ್ಟವಾಗಿ ತಿಳಿಸುತ್ತಾರೆ, ನಿಮ್ಮ ಮಗು ತುಂಬ ಅಪಾಯದಲ್ಲಿದೆ, ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಶುರು ಮಾಡಬೇಕು, ಇಲ್ಲದಿದ್ದರೆ ತೊಂದರೆ ಆಗುತ್ತದೆ. ನಮ್ಮ ತಂದೆ ತಾಯಿ ಅಲ್ಲೇ ಕುಸಿದು ಹೋದರು. ಅವರಿಗೆ ಏನು ಮಾತನಾಡಬೇಕು ಎಂದು ಅರ್ಥವಾಗಲಿಲ್ಲ. ಅವರ ಕಣ್ಣೀರು ನಿಲ್ಲುತ್ತಿರಲಿಲ್ಲ. ಡಾಕ್ಟರ್ ಅವರಿಗೆ ಸಮಾಧಾನ ಮಾಡಿ ನೀರು ಕೊಡುತ್ತಾರೆ. ಆದರೆ ಅವರು ನೀರು ಕುಡಿಯುವ ಪರಿಸ್ಥಿತಿಯಲ್ಲೂ ಇರಲಿಲ್ಲ. ಅವರ ಪ್ರಪಂಚವೇ ಅಂಧಕಾರವಾಗಿತ್ತು. ಡಾಕ್ಟರ್ ಹೇಳಿದರು, ಬನ್ನಿ, ನಿಮ್ಮನ್ನು ನಾನು ಸ್ಪೆಷಲಿಸ್ಟ್ ಹತ್ರ ಕರೆದುಕೊಂಡು ಹೋಗುತ್ತೇನೆ, ಅವರು ನಿಮಗೆ ಎಲ್ಲ ವಿವರವನ್ನು ನೀಟಾಗಿ ತಿಳಿಸಿಕೊಡುತ್ತಾರೆ. ಎಲ್ಲರೂ ಸೇರಿ ಸ್ಪೆಷಲಿಸ್ಟ್ ಹತ್ತಿರ ಹೋಗುತ್ತಾರೆ. ರಿಪೋರ್ಟ್ಗಳೆಲ್ಲ ನೋಡಿದ ಡಾಕ್ಟರ್ ಹೇಳಿದರು, ಮಗುವಿನ ಪರಿಸ್ಥಿತಿ ತುಂಬ ಕೆಟ್ಟದಿದೆ, ನಾವು ಗ್ಯಾರಂಟಿ ಕೊಡಲು ಸಾಧ್ಯವಿಲ್ಲ, ನೈಂಟಿ ನೈನ್ ಪರ್ಸೆಂಟ್ ನಂಬಿಕೆ ಇಟ್ಕೋಬೇಡಿ, ಯಾವ ಕ್ಷಣವಾದರೂ ಏನಾದರೂ ಆಗಬಹುದು, ನೀವು ಎಲ್ಲದಕ್ಕೂ ತಯಾರಿರಬೇಕು. ಡಾಕ್ಟರ್, ಆಯಿತು, ನೀವು ಮೊದಲು ಟ್ರೀಟ್ಮೆಂಟ್ ಶುರು ಮಾಡಿ. ಆಗ ಡಾಕ್ಟರ್ ಹೇಳ್ತಾರೆ, ಈ ಟ್ರೀಟ್ಮೆಂಟ್ಗೆ ತುಂಬ ದುಡ್ಡು ಬೇಕಾಗುತ್ತೆ, ನೀವು ತಿಂಗಳುಗಟ್ಟಲೆ ಆಸ್ಪತ್ರೆಯಲ್ಲೇ ಇರಬೇಕು, ವರ್ಷಾನುಗಟ್ಟಲೆ ಟ್ರೀಟ್ಮೆಂಟ್ ನಡೆಯುತ್ತೆ, ಆದರೂ ನಾವು ಏನೂ ಹೇಳಲು ಸಾಧ್ಯವಿಲ್ಲ, ನೀವು ಕುಳಿತುಕೊಂಡು ಯೋಚಿಸಿ ನಿರ್ಣಯ ಮಾಡಿ, ಆದರೆ ತುಂಬ ತಡ ಮಾಡಬೇಡಿ. ಡಾಕ್ಟರ್, ದುಡ್ಡು ಎಷ್ಟಾದರೂ ಪರವಾಗಿಲ್ಲ, ನಮ್ಮ ಮಗಳೇ ನಮಗೆ ಮುಖ್ಯ, ನೀವು ಈ ಕ್ಷಣದಿಂದಲೇ ಟ್ರೀಟ್ಮೆಂಟ್ ಶುರು ಮಾಡಿ. ಆಗ ಡಾಕ್ಟರ್ ಹೇಳುತ್ತಾರೆ, ನಾನು ರಜೆ ಮೇಲೆ ಹತ್ತು ದಿನ ಹೊರಗಡೆ ಹೋಗ್ತಾ ಇದ್ದೀನಿ, ನೀವು ಅಡ್ಮಿಟ್ ಮಾಡಿ, ಡ್ಯೂಟಿ ಡಾಕ್ಟರ್ಸ್ ನೋಡ್ಕೋತಾರೆ, ನಾನು ಫೋನ್ನಲ್ಲಿ ಅವರಿಗೆ ಎಲ್ಲ ಇನ್ಫಾರ್ಮ್ ಮಾಡ್ತೀನಿ ಅಂತ.
ಡಾಕ್ಟರ್ ಮಾತುಗಳನ್ನು ಕೇಳಿ ನಮ್ಮ ತಂದೆ ತಾಯಿಗೆ ತುಂಬ ಗಾಬರಿಯಾಗುತ್ತದೆ. ಡಾಕ್ಟರ್, ನಮ್ಮ ಪರಿಸ್ಥಿತಿ ಹೇಗಿದೆ ಎಂದು ನೀವೇ ನಮಗೆ ಹೇಳಿದ್ದೀರಿ. ನೀವು ಸ್ಪೆಷಲಿಸ್ಟ್ ಆಗಿ ಇಂಥ ಪರಿಸ್ಥಿತಿಯಲ್ಲಿ ಹೊರಗಡೆ ಹೋಗ್ತೀರಾ? ಡ್ಯೂಟಿ ಡಾಕ್ಟರ್ ನೋಡ್ಕೋತಾರೆ ಅಂತ ಬೇರೆ ಹೇಳ್ತೀರಾ? ನಾವು ಹೇಗೆ ಧೈರ್ಯ ಮಾಡುವುದು? ಏನು ಮಾಡೋಕ್ಕಾಗುತ್ತಮ್ಮ? ಹೊಸ ವರ್ಷ ಬಂತು, ನನಗೂ ಹೆಂಡತಿ ಮಕ್ಕಳಿದ್ದಾರೆ, ನಾವು ರಜೆ ಹಾಕಿ ಊರಿಗೆ ಹೋಗಬೇಕು. ನಾನೇನೂ ಮಾಡಲು ಸಾಧ್ಯವಿಲ್ಲ, ನಿಮ್ಮ ಇಷ್ಟ, ನಿಮಗೇನು ಬೇಕೋ ಮಾಡಿ ಎಂದು ಡಾಕ್ಟರ್ ಅಲ್ಲಿಂದ ಹೊರಟು ಹೋದರು. ಸರಿ ಎಂದು ನಾವು ಅಲ್ಲೇ ಟ್ರೀಟ್ಮೆಂಟ್ ಮುಂದುವರಿಸಿದೆವು. ಅವರು ನಮ್ಮ ಮಗಳ ಬೋನ್ ಮ್ಯಾರೋ ಟೆಸ್ಟ್ ಮಾಡಬೇಕು ಎಂದರು. ಆಸ್ಪತ್ರೆಯಲ್ಲಿ ಯಾರೂ ನುರಿತ ವೈದ್ಯರಿರಲಿಲ್ಲ. ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಅಂತ ಹೇಳಿ ದೊಡ್ಡ ದೊಡ್ಡ ಡಾಕ್ಟರ್ಗಳೆಲ್ಲ ರಜೆ ಹಾಕಿದ್ದರು. ಅವರು ಎಷ್ಟು ಕೆಟ್ಟದಾಗಿ ಆ ಟೆಸ್ಟ್ ಮಾಡಿದರೆಂದರೆ ಮತ್ತು ಬರುವ ಇಂಜೆಕ್ಷನ್ ಕೊಟ್ಟಿದ್ದರೂ ಸಹ ನಮ್ಮ ಮಗಳು ಜೋರಾಗಿ ಕಿರುಚುತ್ತಿದ್ದಳು. ಹೊರಗಡೆ ನಿಂತು ನಮ್ಮಿಂದಲೇ ಅದನ್ನು ಸಹಿಸಿಕೊಳ್ಳಲಾಗಲಿಲ್ಲ. ನಮಗೆ ನರಕವನ್ನೇ ನೋಡಿದ ಹಾಗೆ ಇತ್ತು. ಆ ಮತ್ತಿನಲ್ಲಿ ಕೂಡ ನಾನು ನನ್ನ ಅಮ್ಮನನ್ನೇ ಹುಡುಕುತ್ತಿದ್ದೆ. ಅಮ್ಮನ ಕೈ ಹಿಡಿದುಕೊಂಡರೂ ನಾನು ನಂಬಲಿಲ್ಲ. ಅವರ ಉಂಗುರವನ್ನು ಮುಟ್ಟಿ ಫೀಲ್ ಮಾಡಿಕೊಂಡು ಗುರುತು ಹಿಡಿದೆ. ನೋವಿನಿಂದ ಅಮ್ಮ ಎಂದು ಅತ್ತೆ. ಆ ಹಾಸ್ಪಿಟಲ್ನಲ್ಲಿ ನನ್ನ ಕಂಡೀಷನ್ಗೆ ಟ್ರೀಟ್ಮೆಂಟ್ ಸರಿಯಿಲ್ಲ ಎಂದು ನಮಗೆ ಗೊತ್ತಾಯಿತು. ತಕ್ಷಣ ನನ್ನ ತಂದೆ ತಾಯಿ ಎಲ್ಲರನ್ನೂ ಕೇಳಿ ನನಗೆ ಸರಿ ಹೊಂದುವ ಹಾಸ್ಪಿಟಲ್ ಹುಡುಕಿದರು. ಇದಕ್ಕೆ ಟ್ರೀಟ್ಮೆಂಟ್ ಕೊಡುವವರು ಯಾರಿದ್ದಾರೆ ಎಂದು. ಆಗ ನಮಗೆ ಗೊತ್ತಾಯಿತು, ಎಚ್ ಸಿ ಜಿಯಲ್ಲಿ ತುಂಬ ಡಾಕ್ಟರ್ಸ್ ಇದ್ದಾರೆ, ಒಳ್ಳೆಯ ಡಾಕ್ಟರ್, ಅಲ್ಲಿಗೆ ಹೋಗಿ ಎಂದು ಕೆಲವರು ಸಲಹೆ ಕೊಟ್ಟರು. ನಾವು ಮೊದಲು ಅಲ್ಲಿಗೆ ಹೋಗಿ ವಿಚಾರಿಸಿದೆವು. ಎಲ್ಲ ಮಾತುಕತೆ ನಂತರ ಅವರು ಹೇಳಿದರು, ದುಡ್ಡು ತುಂಬ ಜಾಸ್ತಿ ಆಗುತ್ತೆ, ಸುಮಾರು ನಲವತ್ತರಿಂದ ಐವತ್ತು ಲಕ್ಷ ಆಗಬಹುದು. ಆಗ ನಾವು ಯೋಚಿಸಿದೆವು, ನಮ್ಮ ಬಳಿ ಮನೆ ಕೊಂಡುಕೊಳ್ಳಲು ನಲವತ್ತು ಲಕ್ಷ ಇದೆ, ಇನ್ಸುರೆನ್ಸ್ ಕೂಡ ಇದೆ. ಅವರು ಹೇಳಿದಷ್ಟು ನಮ್ಮ ಮಗಳಿಗೆ ಸರಿ ಹೋಗುತ್ತದೆ ಎಂದು. ಸರಿ ಎಂದು ಹೇಳಿ ನಾವು ಎಲ್ಲ ಮಾತುಕತೆ ಮುಗಿಸಿದೆವು. ಡಾಕ್ಟರನ್ನು ಕೂಡ ಮೀಟ್ ಮಾಡಿ ಎಲ್ಲ ಮಾತನಾಡಿದೆವು. ನಮಗೆ ಸಮಾಧಾನವಾಯಿತು. ಅಲ್ಲಿಗೆ ಸೇರಿಸಲು ಒಪ್ಪಿಕೊಂಡು ರಿಜಿಸ್ಟರ್ ಮಾಡಿಸಿ ಮನೆಗೆ ಬಂದೆವು. ಅಂದು ಜನವರಿ ಒಂದು, ಪ್ರಪಂಚವೆಲ್ಲ ಹೊಸ ವರ್ಷ ಕೊಂಡಾಡುತ್ತಿದ್ದ ದಿನ. ಎಲ್ಲರೂ ಹಬ್ಬ ಮಾಡಿಕೊಳ್ಳುತ್ತಿದ್ದರು. ನಾನು ಕೇಳಿದೆ ಅಂತ ನಮ್ಮ ತಂದೆ ತಾಯಿ ಆ ದಿನ ನನಗೋಸ್ಕರ ಒಂದು ಕೇಕ್ ತಂದುಕೊಟ್ಟರು, ಚಾಕ್ಲೇಟ್ ಕೇಕ್. ಮಧ್ಯರಾತ್ರಿ ನಾನು ಎದ್ದು ಹೊಸ ವರ್ಷವನ್ನು ಸೆಲೆಬ್ರೇಟ್ ಮಾಡಿದೆ. ಕೇಕ್ ಕಟ್ ಮಾಡಿ ಒಂದು ಪೀಸ್ ತಿಂದೆ ಅಷ್ಟೆ. ರಾತ್ರಿ ಹನ್ನೆರಡು ಗಂಟೆಗೆ ಮಿಕ್ಕಿದ್ದನ್ನು ಫ್ರಿಜ್ಜಿನಲ್ಲಿಟ್ಟು ನಾಳೆ ತಿನ್ನೋಣ ಅಂದುಕೊಂಡೆ. ಯಾಕೆಂದರೆ ನನಗೆ ಚಾಕ್ಲೇಟ್ ಕೇಕ್ ತುಂಬ ಇಷ್ಟ. ನಮ್ಮ ಮನೆಯಲ್ಲಿ ಆ ಕೇಕನ್ನು ಯಾರೂ ತಿನ್ನಲ್ಲ, ಯಾಕಂದರೆ ಚಾಕ್ಲೇಟ್ ಯಾರಿಗೂ ಇಷ್ಟವಿಲ್ಲ ನನಗೆ ಬಿಟ್ಟು. ಆ ದಿನ ಮನೆಯಲ್ಲಿ ನನ್ನ ಕೊನೆಯ ದಿನ ಎಂದು ಆಗ ನನಗೆ ಗೊತ್ತಿಲ್ಲ.
ಬೆಳಿಗ್ಗೆ ನಾವು ಐದು ಗಂಟೆಗೆ ಎದ್ದು ಬೇಗ ಬೇಗ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋದೆವು. ಅಲ್ಲಿ ಈಶ್ವರನಿಗೆ ರುದ್ರಾಭಿಷೇಕ ಮಾಡಿಸಿದೆವು. ನಂತರ ನಾವು ಅಲ್ಲಿಂದ ಸೀದಾ ಹೊರಟಿದ್ದು ಆಸ್ಪತ್ರೆಗೆ. ಜನವರಿ ಒಂದನೇ ತಾರೀಕು ನಾವು ಏನು ಮಾಡುತ್ತೇವೆಯೋ ವರ್ಷವೆಲ್ಲ ಅದೇ ಮಾಡುತ್ತೇವೆ ಎಂಬ ನಂಬಿಕೆ ನಮ್ಮ ಮನೆಯಲ್ಲಿ. ಆ ದಿನ ನಾವು ದುಡ್ಡು ಸಹ ಖರ್ಚು ಮಾಡಲ್ಲ. ಆ ದಿನ ನಾವು ತುಂಬ ಸಂತೋಷವಾಗಿರಲು ಪ್ರಯತ್ನಿಸುತ್ತೇವೆ. ಆದರೆ ಅಂತಹ ಒಂದು ದಿನ ನಾನು ಆಸ್ಪತ್ರೆಗೆ ಹೋಗಬೇಕಾಗಿ ಬಂತು. ಯಾಕೆಂದರೆ ನನ್ನ ಬಳಿ ಹೆಚ್ಚಿನ ಸಮಯವಿರಲಿಲ್ಲ. ಇರುವ ಸಮಯ ನಮಗೆ ತುಂಬ ಅಮೂಲ್ಯವಾದದ್ದು. ಆ ಸಮಯವನ್ನು ನಾವು ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳಲು ಸಾಧ್ಯವಿರಲಿಲ್ಲ. ನಮ್ಮ ಮನೆಯಿಂದ ಆಸ್ಪತ್ರೆಗೆ ತುಂಬ ದೂರ ಪ್ರಯಾಣ. ದಾರಿಯಲ್ಲಿ ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ಯಾವ ಹಾಸ್ಪಿಟ್ಲಿಗೆ ಎಂದು ವಿಚಾರಿಸಿದೆ. ನ್ಯೂ ಇಯರ್ ದಿನ ಯಾರಾದರೂ ಹಾಸ್ಪಿಟ್ಲಿಗೆ ಹೋಗ್ತಾರಾ? ನಮ್ಮ ತಾಯಿ ಹೇಳಿದರು, ನಿನಗೆ ಕಾಲು ನೋವು ಬೇಗ ವಾಸಿಯಾಗಬೇಕು ತಾನೆ, ಒಂದು ಸಾರಿ ನೀನು ವಾಸಿಯಾಗಿ ಮನೆಗೆ ಬಂದರೆ ನಾವು ಯಾವಾಗ ಬೇಕಾದರೂ ನ್ಯೂ ಇಯರ್ ಆಚರಿಸ್ಕೋಬಹುದು. ದಾರಿಯೆಲ್ಲ ಬೇಜಾರು ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಸೇರಿದೆ. ಯಾಕೆಂದರೆ ಹೊಸ ವರ್ಷದ ದಿನ ಹಾಸ್ಪಿಟ್ಲಿಗೆ ಹೋಗೋದು ನನಗೆ ಇಷ್ಟ ಇರಲಿಲ್ಲ. ಸ್ವಲ್ಪ ಸಮಯದ ಬಳಿಕ ನಮ್ಮಪ್ಪ ಆಸ್ಪತ್ರೆಯ ಗೇಟ್ ಬಳಿ ಕಾರ್ ನಿಲ್ಲಿಸ್ತಾರೆ. ನಾವು ಇಳಿಯುವಷ್ಟರಲ್ಲಿ ವೀಲ್ ಚೇರ್ ನನಗಾಗಿ ಕಾಯುತ್ತಿತ್ತು. ನನ್ನ ಮೊದಲನೆಯ ಹೆಜ್ಜೆ ಆಸ್ಪತ್ರೆಯಲ್ಲಿ. ನಾನು ಆಸ್ಪತ್ರೆಯನ್ನ ಹೆಸರು ನೋಡಿ ನನಗೆ ತುಂಬ ಭಯವಾಯಿತು. ನಾನು ನಮ್ಮ ತಾಯಿಯನ್ನು ಕೇಳಿದೆ, ಅಮ್ಮ, ಇದು ಯಾವ ಹಾಸ್ಪಿಟಲ್? ನಾವು ಇಲ್ಲಿ ಯಾಕೆ ಬಂದಿದ್ದೇವೆ? ನನಗೇನಾಗಿದೆ? ಆಗ ನಮ್ಮ ತಾಯಿ ಹೇಳಿದರು, ಹಾಸ್ಪಿಟಲ್ ಯಾವುದಾದರೆ ನಮಗೇನು, ಅವರು ಏನಾದರೂ ಬರ್ಕೊಳ್ಳಿ, ಒಳಗಡೆ ಒಳ್ಳೆ ಡಾಕ್ಟರ್ ಟ್ರೀಟ್ಮೆಂಟ್ ಕೊಡಬೇಕು ಅಷ್ಟೆ. ನೀನು ಅದೆಲ್ಲ ನೋಡಬೇಡ, ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಮಗೂ ಹೆಸರಿಗೂ ಸಂಬಂಧವಿಲ್ಲ. ನಿನಗಿರುವ ಚಿಕ್ಕ ತೊಂದರೆಗೆ ಇವರು ಒಳ್ಳೆಯ ಟ್ರೀಟ್ಮೆಂಟ್ ಕೊಡುತ್ತಾರೆ. ಇಲ್ಲಿ ಫಾರಿನ್ ಡಾಕ್ಟರ್ಸ್ ಕೂಡ ಇದ್ದಾರೆ, ನೀನೇನು ಹೆದರ್ಕೋಬೇಡ. ಹಾಸ್ಪಿಟಲ್ ಒಳಗೆ ಹೋದಾಗ ಅಲ್ಲಿ ಎಲ್ಲರೂ ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡರು. ಎಲ್ಲರೂ ತುಂಬ ನಗುಮುಖದಿಂದ ಇದ್ದರು. ಮೊದಲು ಒಂದು ತಿಂಗಳು ಅಲ್ಲೇ ಇರಬೇಕಾಗಿತ್ತು. ನನ್ನ ಕುಟುಂಬದಲ್ಲಿ ನಾವು ನಾಲ್ಕು ಜನ, ನನ್ನ ತಂದೆ, ತಾಯಿ ಮತ್ತು ನನ್ನ ಒಂದು ವರ್ಷದ ತಮ್ಮ. ತಮ್ಮನನ್ನು ಬಿಟ್ಟು ನಾವು ಮತ್ತು ತಾಯಿ ಆಸ್ಪತ್ರೆಯಲ್ಲೇ ಇದ್ದೆವು. ನಾವು ಹೋದ ದಿನ ಅಲ್ಲಿ ಕೂಡ ತುಂಬ ಡಾಕ್ಟರ್ಸ್ ರಜಾ ಹಾಕಿದ್ದರು. ಆಗ ಅಲ್ಲಿ ನನಗೆ ಸಿಕ್ಕಿದ್ದು ಡಾಕ್ಟರ್ ರಶ್ಮಿ. ಅವರು ವಿದೇಶದಿಂದ ಬಂದಿದ್ದರು. ತುಂಬ ಒಳ್ಳೆಯ ಡಾಕ್ಟರ್. ನನ್ನ ಜೊತೆ ತುಂಬ ಸ್ನೇಹ ಬೆಳೆಸಿದರು. ಅವರನ್ನು ನೋಡಿ ಆಗ ನನಗೆ ಅನ್ನಿಸುತ್ತಿತ್ತು, ದೊಡ್ಡವಳಾದ ನಂತರ ನಾನು ಕೂಡ ಡಾಕ್ಟರ್ ಆಗಬೇಕೆಂದು.
ಮೊದಲನೆಯ ದಿನದಿಂದ ನನಗೆ ಟ್ರೀಟ್ಮೆಂಟ್ ಶುರುವಾಯಿತು. ನನ್ನ ಎಲ್ಲ ಹಳೆಯ ರಿಪೋರ್ಟ್ಗಳನ್ನು ತೆಗೆದುಕೊಂಡು ಅವರು ಚೆಕ್ ಮಾಡುತ್ತಾರೆ. ಅವರು ಹೇಳಿದರು, ರಿಪೋರ್ಟ್ಗಳು ಯಾವುದೂ ಕ್ಲಿಯರ್ ಇಲ್ಲ, ನಾವು ಮತ್ತೆ ಇನ್ನೊಮ್ಮೆ ಟೆಸ್ಟ್ ಮಾಡಿಸೋಣ, ಇಲ್ಲದಿದ್ದರೆ ಟ್ರೀಟ್ಮೆಂಟ್ಗೆ ತೊಂದರೆಯಾಗುತ್ತದೆ. ಮೊದಲು ಆಸ್ಪತ್ರೆಯಲ್ಲಿ ಮಾಡಿದ್ದಕ್ಕೆ ನಾವು ಎಷ್ಟೋ ಹೆದರಿಕೊಂಡಿದ್ದೇವೆಂದರೆ ನಮಗೆ ಧೈರ್ಯವೇ ಸಾಕಾಗಲಿಲ್ಲ. ಆಗ ಡಾಕ್ಟರ್ ಶಶಿ ಮತ್ತು ರಶ್ಮಿ ಹೇಳಿದರು, ನಾನು ನಿನ್ನ ಜೊತೆ ಇರುತ್ತೇನೆ, ಎಲ್ಲವನ್ನು ನಾನೇ ನಿಂತು ಪಕ್ಕದಲ್ಲಿ ಮಾಡುತ್ತೇನೆ, ನಿನಗೆ ಒಂದು ಚೂರು ನೋವಾಗುವುದಿಲ್ಲ ಎಂದು ಹೇಳಿ ನನ್ನನ್ನು ಆಪರೇಷನ್ ಥಿಯೇಟರ್ಗೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ತುಂಬ ನೀಟಾಗಿ ಎಲ್ಲ ಟೆಸ್ಟುಗಳನ್ನು ಮಾಡುತ್ತಾರೆ. ಆಪರೇಷನ್ ಮುಗಿದ ನಂತರ ನನಗೆ ಅವರು ನೀರನ್ನು ಕೊಡುವುದಿಲ್ಲ. ನಾನು ನೀರಿಗಾಗಿ ಅಳುತ್ತಿದ್ದೆ. ಆದರೆ ಅಲ್ಲಿ ಯಾರೂ ನನಗೆ ನೀರು ಕೊಡುವುದಿಲ್ಲ. ಸ್ವಲ್ಪ ಸಮಯದ ನಂತರ ನನ್ನ ತಾಯಿ ಒಳಗೆ ಬರುತ್ತಾರೆ. ನನ್ನ ಪರಿಸ್ಥಿತಿ ನೋಡಿ ಅವರು ತುಂಬ ಅಳುತ್ತಾರೆ. ಆದರೆ ಅವರು ನನಗೆ ಧೈರ್ಯ ಹೇಳಿ ಅಲ್ಲಿ ಗಲಾಟೆ ಮಾಡಿ ನನಗೆ ಸ್ವಲ್ಪ ನೀರನ್ನು ಕೊಡಿಸುತ್ತಾರೆ. ನನ್ನ ತಾಯಿ ಎಲ್ಲ ಕಾಲದಲ್ಲೂ ನನಗೆ ತುಂಬ ಸಪೋರ್ಟ್ ಆಗಿ ನಿಂತಿದ್ದರು. ನನ್ನ ತಂದೆ ಒಳಗೆ ಬಂದು ನನ್ನನ್ನು ನೋಡಲು ಅವರಿಗೆ ಧೈರ್ಯ ಸಾಕಾಗಲಿಲ್ಲ. ನಾವು ಅಲ್ಲಿ ಸುಮಾರು ನಾಲ್ಕು ಗಂಟೆ ಇದ್ದೆವು. ನಂತರ ನನ್ನನ್ನು ರೂಮ್ಗೆ ಶಿಫ್ಟ್ ಮಾಡಿದರು. ಅದು ಚಿಕ್ಕ ಮಕ್ಕಳ ರೂಮ್ ಆಗಿತ್ತು. ಆ ರೂಮ್ ತುಂಬ ಸುಂದರವಾಗಿತ್ತು. ಅಲ್ಲಿ ಎಲ್ಲವೂ ಇತ್ತು. ನೋಡಲು ಟಿವಿ, ಆಟವಾಡಲು ಗೊಂಬೆಗಳು ಎಲ್ಲವನ್ನೂ ಇಟ್ಟಿದ್ದರು. ಆಸ್ಪತ್ರೆಯಲ್ಲಿ ಡಾಕ್ಟರ್ಸ್, ಸಿಸ್ಟರ್ಸ್, ಕೆಲಸ ಮಾಡುವ ಎಲ್ಲರೂ ನಮ್ಮನ್ನು ತುಂಬ ಪ್ರೀತಿಯಿಂದ ಮಾತನಾಡುತ್ತಿದ್ದರು. ಅಲ್ಲಿಗೆ ಹೋದ ದಿನದಿಂದ ನನಗೆ ಅಲ್ಲಿನ ಊಟ ಹಿಡಿಸಲಿಲ್ಲ. ಆ ಊಟ ತಿಂದರೆ ವಾಂತಿ ಬರುತ್ತಿತ್ತು. ಪಕ್ಕದಲ್ಲೇ ಇದ್ದ ಹೋಟೆಲಿಂದ ಊಟ ತಂದು ಕೊಡುತ್ತಿದ್ದರು. ಆದರೆ ನನ್ನಿಂದ ಏನೂ ತಿನ್ನಲಾಗುತ್ತಿರಲಿಲ್ಲ. ನಾನು ಪ್ಯೂರ್ ವೆಜಿಟೇರಿಯನ್. ಆದರೆ ಆಸ್ಪತ್ರೆಗೆ ಹೋದ್ಮೇಲೆ ನನಗೆ ಬಿರಿಯಾನಿ ತಿನ್ನಬೇಕು ಅಂತ ಆಸೆ ಆಯಿತು. ಯಾವ ಹೋಟೆಲಿಂದ ತಂದರೂ ನನಗೆ ರುಚಿ ಇಷ್ಟವಾಗುತ್ತಿರಲಿಲ್ಲ. ನನ್ನ ಪರಿಸ್ಥಿತಿ ನೋಡಿ ನನ್ನ ತಂದೆ ಹತ್ತು ಕಡೆಯ ಹೋಟೆಲ್ನಲ್ಲಿ ಹತ್ತು ವೆರೈಟಿ ಬಿರಿಯಾನಿಗಳನ್ನು ತಂದಿಟ್ಟರು ಎದುರುಗಡೆ. ಯಾವುದಾದ್ರೂ ಒಂದು ನನ್ನ ಮಗಳಿಗೆ ಇಷ್ಟ ಆಗಬಹುದು ಅಂತ. ನಾನು ತುಂಬ ಬೆಳ್ಳಗೆ ಏನೂ ಇರಲಿಲ್ಲ, ಕಪ್ಪಗೆ ಇದ್ದೆ. ಆದರೆ ನೋಡಲು ತುಂಬ ಸುಂದರವಾಗಿದ್ದೆ. ಉದ್ದ ಮತ್ತು ಕಪ್ಪು ಕೂದಲು. ನನ್ನ ಕಣ್ಣುಗಳ ನೋಡಿದವರೆಲ್ಲ ವಾವ್ ಅನ್ನುತ್ತಿದ್ದರು. ನಾನು ತುಂಬ ಚೆನ್ನಾಗಿದ್ದೆ. ಆದರೆ ಈ ಒಂದು ಪರಿಸ್ಥಿತಿ ನನ್ನ ಜೀವನವನ್ನೇ ಬದಲಾಯಿಸಿತು. ಆಸ್ಪತ್ರೆಯಲ್ಲಿ ನನಗೆ ಒಂದು ಚೂರು ಊಟ ಸೇರುತ್ತಿರಲಿಲ್ಲ. ಕಾಲು ನೋವು ಸ್ವಲ್ಪ ಕಡಿಮೆ ಆಗುತ್ತಾ ಬಂತು. ಆದರೆ ಅಲ್ಲಿನ ಟ್ರೀಟ್ಮೆಂಟ್ಗೆ ಅಲ್ಲಿ ಎಷ್ಟು ಮಾತ್ರೆಗಳನ್ನು ತಿನ್ನಬೇಕಾಗಿತ್ತು ಎಂದರೆ ನನಗೆ ಊಟ ಬೇರೆ ಸೇರದೆ ನನ್ನ ಪರಿಸ್ಥಿತಿ ತುಂಬ ಹದಗೆಟ್ಟಿತ್ತು. ನಂತರ ಅಮ್ಮಮ್ಮ ನನಗಾಗಿ ಊಟ ಮಾಡಿ ಕಳಿಸುತ್ತಿದ್ದರು. ಮನೆಗೆ ಬಂದು ನನ್ನ ತಮ್ಮನನ್ನು ಅವರೇ ನೋಡಿಕೊಂಡು ಅಲ್ಲಿ ಕಳೆದ ಒಂದೊಂದು ದಿನ ಒಂದೊಂದು ಯುಗಗಳ ರೀತಿ ಅನ್ನಿಸುತ್ತಿತ್ತು ನನಗೆ. ಎರಡನೆಯ ದಿನಕ್ಕೆ ನನಗೆ ರಕ್ತ ಕೊಡಬೇಕಾದ ಪರಿಸ್ಥಿತಿ ಬಂತು. ನನಗೆ ಮೊದಲನೆಯದಾಗಿ ರಕ್ತ ಕೊಟ್ಟಿದ್ದು ನನ್ನ ಮಾವ. ನನ್ನ ಪೂರ್ತಿ ಟ್ರೀಟ್ಮೆಂಟ್ನಲ್ಲಿ ಸುಮಾರು ತೊಂಬತ್ತರಿಂದ ನೂರು ಬಾಟಲ್ ರಕ್ತ ಕೊಟ್ಟಿರುತ್ತಾರೆ. ಅಂದು ರಾತ್ರಿ ನನಗೆ ಬ್ಲಡ್ ಹತ್ತಿಸುತ್ತಾರೆ. ಆದರೆ ಸ್ವಲ್ಪ ಸಮಯದ ನಂತರ ನನಗೆ ಅಲರ್ಜಿ ಉಂಟಾಗುತ್ತದೆ. ಮನೆಯವರನ್ನು ಕರೆಸಿ ಎಮರ್ಜೆನ್ಸಿ ಎಂದು ಹೇಳಿದರು ಡಾಕ್ಟರ್. ಆದರೆ ನನ್ನ ತಾಯಿ ಒಪ್ಪಿಕೊಳ್ಳಲಿಲ್ಲ. ನನ್ನ ತಾಯಿ ತುಂಬ ಧೈರ್ಯದಿಂದ ಹೇಳಿದರು, ನನ್ನ ಮಗಳಿಗೆ ಏನೂ ಆಗುವುದಿಲ್ಲ, ನೀವು ಟ್ರೀಟ್ಮೆಂಟ್ ಶುರು ಮಾಡಿ, ನಾನು ಯಾರನ್ನೂ ಕರೆಯುವುದಿಲ್ಲ. ಸ್ವಲ್ಪ ಸಮಯದ ನಂತರ ನಾನು ನಾರ್ಮಲ್ ಆದೆ. ನನ್ನ ತಾಯಿ ಪ್ರತಿ ಕ್ಷಣ ಮೃತ್ಯುಂಜಯ ಮಂತ್ರವನ್ನೇ ಜಪಿಸುತ್ತಿದ್ದರು, ನಾನು ಬದುಕಬೇಕು ಎಂದು. ನಾವು ಮಕ್ಕಳಾದ್ದರಿಂದ ನಮಗೆ ಸಪ್ರೇಟಾಗಿ ಚಿಲ್ಡ್ರನ್ ವಾರ್ಡನ್ ಇತ್ತು. ಚಿಲ್ಡ್ರನ್ ವಾರ್ಡ್ನಲ್ಲಿ ನಾವಿದ್ವಿ. ಅಲ್ಲಿ ಹದಿನೆಂಟು ವರ್ಷದ ಕೆಳಗಿನ ಮಕ್ಕಳಿಂದ ಹಿಡಿದು ತಿಂಗಳ ಮಕ್ಕಳವರೆಗೂ ಎಲ್ಲರೂ ಇದ್ದರು. ವಿದೇಶದಿಂದ ಮಕ್ ಬಂದ ಮಕ್ಕಳು ಕೂಡ ಇದ್ದರು. ನಾನು ಅಡ್ಮಿಟ್ ಆದಾಗ ಶ್ರೀಲಂಕಾದಿಂದ ಬಂದಿದ್ದ ಒಬ್ಬ ಹುಡುಗ ಇದ್ದ. ಅವನ ಕಾಲುಗಳು ಉಲ್ಟಾ ಇದ್ದವು. ಆಪರೇಷನ್ ಮಾಡಿ ಡಾಕ್ಟರ್ ಸರಿ ಮಾಡಿ ಅವನನ್ನು ಕಳಿಸಿಕೊಟ್ಟರು. ಅವರ ಭಾಷೆ ನಮಗೆ ಅರ್ಥವಾಗದೇ ಇರೋ ಕಾರಣ ಅವನಿಗೆ ಏನಾಯಿತು ಅಂತ ನನಗೆ ಗೊತ್ತಿಲ್ಲ. ನಂತರ ನನ್ನ ಬೆಡ್ ಪಕ್ಕದಲ್ಲಿ ಒಬ್ಬ ಅಕ್ಕ ಬಂದರು. ದೊಡ್ಡವರು, ಒಂದು ಸಿಕ್ಸ್ಟೀನ್ ಇಯರ್ಸ್ ಇರುತ್ತೆ ಅವರಿಗೆ. ಅಕ್ಕ ಯಾವಾಗಲೂ ವಾಂತಿ ಮಾಡ್ಕೊಳ್ಳೋರು. ಅವರ ಕಂಡೀಷನ್ ತುಂಬ ಬ್ಯಾಡಾಗಿತ್ತು. ಅವರಿಗೆ ನೀರು ಕೂಡ ಸೇರ್ತಾ ಇರಲಿಲ್ಲ. ಅವರ ತಂದೆ ತಾಯಿ ಹಾಸ್ಪಿಟ್ಲಿಗೆ ಬಂದು ಅಕ್ಕನ ಜೊತೆ ಒಂದು ಅರ್ಧ ಗಂಟೆ ಇಂದ ಒಂದು ಗಂಟೆ ಇರ್ತಿದ್ರು ಅಷ್ಟೆ. ಆದರೆ ಆ ಅಕ್ಕನ ರಿಲೇಷನ್ಸ್, ಅವರ ಅತ್ತೆ, ಚಿಕ್ಕಮ್ಮ, ಅವರ ಮಕ್ಕಳು ತುಂಬ ಜನ ದಿನ ಪೂರ್ತಿ ಅವರ ಜೊತೆಯಲ್ಲೇ ಇರೋರು. ಅವರ ತಾಯಿಗಿಂತ ಹೆಚ್ಚಾಗಿ ಅವರ ಅತ್ತೆ ಜೊತೆಯಲ್ಲಿದ್ದು ತುಂಬ ಚೆನ್ನಾಗಿ ನೋಡಿಕೊಳ್ತಿದ್ರು ಆ ಅಕ್ಕನ್ನ. ಅವರು ತಮಿಳಿಯನ್ಸ್ ಆಗಿದ್ರು. ಅವರು ಅಕ್ಕನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತಿದ್ರು ಅಂದರೆ ನನಗೆ ಕೂಡ ಅನ್ನಿಸ್ತು, ನಮ್ಮ ರಿಲೇಷನ್ಸ್ ಕೂಡ ಎಲ್ಲರೂ ನನ್ನ ಜೊತೆ ಬಂದಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಆಗ ನಾನು ನಮ್ಮಜ್ಜಿಗೆ ಫೋನ್ ಮಾಡಿದೆ. ನಮ್ಮಜ್ಜಿ ಅವರು ಇರೋದು ಇಲ್ಲೇ ಪಕ್ಕದ ಗೌರಿಬಿದನೂರಿನಲ್ಲಿ. ನಮ್ಮ ಅಜ್ಜಿ ಮತ್ತು ತಾತ ಇಬ್ಬರು ಮನೆಗೆ ಬಂದರು. ಆದರೆ ಒಂದು ದಿನ ಕೂಡ ಹಾಸ್ಪಿಟ್ಲಿಗೆ ಬರಲಿಲ್ಲ. ಹಾಸ್ಪಿಟ್ಲ್ನಲ್ಲಿ ಒಂದು ತಿಂಗಳು ತುಂಬ ಕಷ್ಟಕರವಾಗಿ ಕಳೆಯಿತು. ಅದನ್ನು ನಾನು ನಿಮಗೆ ಮುಂದೆ ತಿಳಿಸ್ತೀನಿ. ಈಗ ನಾವು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದೆ.
ನನ್ನ ಅಜ್ಜಿ, ತಾತ, ಅಮ್ಮಮ್ಮ, ಮಾವ ಎಲ್ಲರೂ ಮನೆಯಲ್ಲಿದ್ದರು. ನಾನು ಬಂದ ಮೇಲೆ ನಮ್ಮ ಅಮ್ಮಮ್ಮ ಮತ್ತು ಮಾವ ಇಬ್ಬರು ಮನೆಗೆ ಹೋದರು. ಯಾಕೆಂದರೆ ಅವರು ನಾನು ಹಾಸ್ಪಿಟಲ್ಗೆ ಹೋದಾಗಿನಿಂದ ನಮ್ಮ ಮನೆಯಲ್ಲಿ ಅಪ್ಪನನ್ನು ಮತ್ತು ತಮ್ಮನನ್ನು ನೋಡ್ಕೊಳ್ತಾ ಇದ್ರು. ನಾನು ಅಜ್ಜಿಗೆ ಹೇಳಿದೆ, ಅಜ್ಜಿ ಹಾಸ್ಪಿಟಲ್ನಲ್ಲಿ ಈ ಥರ ನಡೀತು, ನನಗೂ ಯಾಕೋ ತುಂಬ ಹುಷಾರಿರಲ್ಲ ತಾನೇ, ನೀವು ಕೂಡ ಎಲ್ಲರೂ ಬಂದು ನನ್ನ ಜೊತೆಯಲ್ಲಿರಿ, ಸ್ವಲ್ಪ ದಿನ, ಒಂದು ವಾರ ಹತ್ತು ದಿನ ಇರಿ ಸಾಕು ಅಂತ ಕರೆದೆ. ನನಗೆ ಇಬ್ಬರು ಅತ್ತೆಯಂದರು ಮತ್ತು ಅವರ ಮಕ್ಕಳು ಸೇರಿ ಐದು ಜನ. ನಮ್ಮಜ್ಜಿಗೆಲ್ಲ ಗೊತ್ತು ನನ್ನ ಹೆಲ್ತ್ ಕಂಡೀಷನ್ಸ್ ಬಗ್ಗೆ, ನನಗೆ ಮಾತ್ರ ಗೊತ್ತಿರಲಿಲ್ಲ ಅಷ್ಟೇ. ನಾನು ತುಂಬ ದಿನ ಬದುಕುವುದು ಕಷ್ಟ ಅಂತ ಕೂಡ ಗೊತ್ತಿತ್ತು ಅಜ್ಜಿಗೆ. ಎಲ್ಲ ಗೊತ್ತಿದ್ರೂ ನಮ್ಮಜ್ಜಿ ಹೇಳ್ತಾರೆ, ನಾವೆಲ್ಲ ನಿನ್ನ ಫ್ಯಾಮ್ಲಿ ಅಲ್ಲ, ನೀನು, ನಿಮ್ಮಪ್ಪ, ನಿಮ್ಮಮ್ಮ ಮತ್ತು ನಿನ್ನ ತಮ್ಮ, ನೀವು ನಾಲ್ಕು ಜನ ಮಾತ್ರ ನಿನ್ನ ಫ್ಯಾಮ್ಲಿ. ನೀನು ನಮ್ಮನ್ನು ಕರಿಬೇಡ, ನಿನಗೇನು ಬೇಕು ಬೇಡ ಅದನ್ನು ನಿಮ್ಮಪ್ಪ ಅಮ್ಮನ ಹತ್ರ ಕೇಳಬೇಕು. ನಮಗೆ ಫೋನ್ ಮಾಡಿ ನೀವು ಬನ್ನಿ, ನಾನು ನಿಮ್ಮನ್ನು ನೋಡಬೇಕು, ನಿಮ್ಮ ಜೊತೆ ಇರಬೇಕು ಅಂತೆಲ್ಲ ಕೇಳಬಾರ್ದು. ನೀನು ನಮಗೆ ತೊಂದರೆ ಕೊಡಬಾರ್ದು. ನಿಮ್ಮತ್ತೆ ಅವ್ರಿಗೇನು ಕೆಲಸ ಕಾರ್ಯ ಇಲ್ಲ ಅಂದ್ಕೊಂಡ್ಯಾ, ಅವರೆಲ್ಲ ಬರೋಕ್ಕಾಗೋದಿಲ್ಲ ಅಂತ ತುಂಬ ಕೋಪವಾಗಿ ಹೇಳಿದರು. ನನಗೆ ತುಂಬ ಬೇಜಾರಾಗೋಯಿತು. ನಾನು ಅಳ್ತಾ ಕೂತ್ಕೊಂಡಿದ್ದೆ. ಆಗ ನಮ್ಮ ತಂದೆ ಮತ್ತು ತಾಯಿ ಬಂದು, ಏನಾಯ್ತಮ್ಮ, ಯಾಕೆ ಕಾಲು ನೋವ್ತಾ ಇದೆಯಾ, ಏನಾದರೂ ಬೇಕಾ ಹೇಳು ಅಂತ ಕೇಳಿದರು. ನೀನು ಈ ರೀತಿ ಅಳ್ತಾ ಕೂತ್ಕೊಂಡ್ರೆ ನಮಗೇನು ಅರ್ಥ ಆಗಬೇಕು, ನಿನಗೇನು ಅರ್ಥ ಆಗಿದೆ, ನಡಿ ಬೇಗ ಬೇಗ ಹಾಸ್ಪಿಟ್ಲಿಗೆ ಹೋಗೋಣ, ಡಾಕ್ಟ್ರು ನೋಡ್ತಾರೆ ಏನಾಯಿತು ಅಂತ ಹೇಳಿ. ಆಗ ನಾನು ನಮ್ಮಪ್ಪನಿಗೆ ಹೇಳಿದೆ, ನೋಡು ಅಪ್ಪ, ಅಜ್ಜಿ ಈ ಥರ ಹೇಳ್ತಾರೆ, ಅದಕ್ಕೆ ನನಗೆ ತುಂಬ ಅಳು ಬಂತು ಅಂತ. ಆಗ ನಮ್ಮಪ್ಪ ನಮ್ಮಜ್ಜಿಗೆ ಚೆನ್ನಾಗಿ ಕ್ಲಾಸ್ ತಗೊಂಡ್ರು. ನಮ್ಮತ್ತೆಗೆ ಫೋನ್ ಮಾಡಿ ಅವರಿಗೂ ಒಂದಷ್ಟು ಅಂದರು, ನೋಡಮ್ಮ ನಿಮ್ಮಮ್ಮ ಯಾವ ಥರ ನಡ್ಕೋತಾಳೆ ನನ್ನ ಮಗಳ ಜೊತೆ, ಈ ಹುಡುಗಿಗೆ ಹುಷಾರಿಲ್ಲ, ಈ ಪರಿಸ್ಥಿತಿಯಲ್ಲಿ ಅಮ್ಮ ಮಾಡೋ ಕೆಲಸ ನೋಡಿದ್ರ ಈ ಥರ ಮಾತಾಡವಳೆ ಅಂತ ಹೇಳಿದಾಗ ಅವರು ಕೂಡ ಚೆನ್ನಾಗಿ ಬೈದರು ಅಜ್ಜಿಗೆ. ಆದರೂ ಅಜ್ಜಿ ಮಾತ್ರ ಏನೂ ಫೀಲ್ ಮಾಡ್ಕೊಳ್ಳಿಲ್ಲ. ನಮ್ಮ ಹಿಂದೆ ಅಜ್ಜಿ ಅತ್ತೆಗೆ ಫೋನ್ ಮಾಡಿ, ಅವಳಿಗೆ ಕ್ಯಾನ್ಸರ್ ಅಂತೆ, ನಾವು ಮತ್ತು ಮಕ್ಕಳು ಅವಳ ಜೊತೆ ಇರೋಕ್ಕಾಗುತ್ತಾ, ಅವಳ ಸಾವು ಅವಳೇ ಸಾಯ್ಲಿ, ನಮ್ಗೆ ಯಾಕೆ ಆ ಕರ್ಮ ಅಂತ ಹೇಳಿದ್ಲು. ಇದನ್ನು ಕೇಳಿಸ್ಕೊಂಡ ನಮ್ಮ ತಾಯಿ ಬಂದು ಹೇಳ್ತಾರೆ, ಮಗಳೇ ನಿನಗೆ ಯಾಕಮ್ಮ ಬೇಕು ಬಂಧುಗಳು, ಇಂಥ ಸ್ವಂತದವರು, ನಿನಗೆ ನಾವಿದ್ದೀವಿ, ಸಾವಿರ ಜಮನಕ್ಕೆ ಸಮ ನಾವೊಬ್ಬೊಬ್ಬರು, ನಿನಗೆ ಏನು ಬೇಕು ನಮ್ಮನ್ನು ಕೇಳು, ನಿನಗೆ ಏನಾದರೂ ತಿನ್ನಬೇಕು ಅನ್ಸಿದ್ರೆ ನನ್ನನ್ನು ಕೇಳು, ನಾನು ಏನೇ ಕಷ್ಟಪಟ್ಟು ಆದರೂ ಸರಿ ನಿನಗೇನು ಬೇಕೋ ಎಲ್ಲ ಮಾಡ್ತೀನಿ, ನೀನು ಬೇರೆಯವರನ್ನು ಆಸೆ ಪಡಬೇಡ ಅಂತ ಹೇಳಿ ನನ್ನ ತಾಯಿ ಆವತ್ತು ನನಗೆ ಧೈರ್ಯ ತುಂಬಿದರು. ನನ್ನ ತಾಯಿ ನನ್ನ ಜೊತೆ ನಾನು ಹುಟ್ಟಿದಾಗಿನಿಂದ ನನ್ನ ಬೆಲು ಬೆನ್ನೆಲುಬಾಗಿ ನಿಂತಿದ್ದರು.
ನನಗೆ ಬಲವನ್ನು ತುಂಬುತ್ತಿದ್ದರು. ಸಂಬಂಧಿಕರು ಅಂತ ನಮ್ಮ ಅಜ್ಜಿ ತಾತ ಈ ರೀತಿ ಕೆಟ್ಟದಾಗಿ ನಡ್ಕೊಂಡಾಗ ಕೆಲವೊಂದು ಸಾರಿ ಅಪ್ಪ ಸುಮ್ಮನೆ ಇರ್ತಿದ್ರು, ಏನೂ ಮಾತಾಡೋಕ್ಕಾಗ್ತಿರ್ಲಿಲ್ಲ. ಆದರೆ ನನ್ನ ತಾಯಿ ಯಾವಾಗಲೂ ನನಗೆ ಸಪೋರ್ಟ್ ಮಾಡೋರು. ನನ್ನ ತಾಯಿ ಮುಂದೆ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡೋದಕ್ಕೆ ಯಾರಿಗೂ ಧೈರ್ಯ ಇರ್ತಾ ಇರಲಿಲ್ಲ. ನನ್ನ ತಂದೆ ತಾಯಿಯ ಧೈರ್ಯ ಮತ್ತು ಅವರ ಸಪೋರ್ಟ್, ದೇವರ ಆಶೀರ್ವಾದ ನನ್ನ ಜೊತೆ ಇತ್ತು. ನಾನು ಅನುಭವಿಸಿದ ಕಷ್ಟ ಅಷ್ಟಿಷ್ಟಲ್ಲ. ಮುಂದಿನ ಕಥೆಯನ್ನು ನಾಳೆ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.